ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್. ಇವರು ಸೆಲೆಬ್ರಿಟಿ ಸೂಟ್ ಮೇಕರ್. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಕೋಟ್ ಹೊಲಿಯುವ ಟೈಲರ್. ಸೌದಿ ಅರೇಬಿಯಾದ ರಿಯಾದ್ನ ಅಲ್ ಮುರ್ಬಾದಲ್ಲಿರುವ ಲುಲು ಮಾಲ್ಗೆ ಹೋದ್ರೆ ಜೀನಿಯಸ್ ಶಾಪ್ ನಿಮ್ಮನ್ನ ಎದುರುಗೊಳ್ಳುತ್ತೆ. ಇದು ಅಂತಿಂತ ಶಾಪ್ ಅಲ್ಲ. ಸೌದಿ ಪ್ರಿನ್ಸ್ ಅಬ್ದುಲ್ಲರಿಂದ ಹಿಡಿದು ಸೌದಿಯಲ್ಲಿರುವ ಜಗತ್ತಿನ ಹೆಚ್ಚಿನೆಲ್ಲ ರಾಯಭಾರಿಗಳ ಅಚ್ಚುಮೆಚ್ಚಿನ ಶಾಪ್.
ನಿಮಗೆ ಪ್ರಿನ್ಸ್ ಅಬ್ದುಲ್ಲಾ ಅವರು ಹೇಗೆ ಪರಿಚಿತರಾದರು?
ಸೌದಿ ಕಸ್ಟಮರ್ ಎಲ್ಲ ಹಾಗೇನೆ, ಎಲ್ಲ ಪ್ರಿನ್ಸ್ ಲೆವೆಲ್ ಅಲ್ಲಿ ಎಲ್ಲಿ ಅಬ್ದುಲ್ಲಾ, ಯಾರು ಅಬ್ದುಲ್ಲಾ ಹಾಗೆ ಕೇಳಿ ಬರ್ತಾರೆ.
ಈ ರಾಯಭಾರಿಗಳೆಲ್ಲ ಇಲ್ಲಿಗೆ ಬರ್ತಾರೆ. ಅಬ್ದುಲ್ಲಾ ಎಲ್ಲಿ ಎಂದು ಕೇಳ್ತಾರೆ, ಮಾತಾಡ್ತಾರೆ, ಕೋಟ್ ಹೊಲಿಸ್ಕೊಂಡು ಹೋಗ್ತಾರೆ. ಈ ಅಬ್ದುಲ್ಲಾ ಬೇರೆ ಯಾರೂ ಅಲ್ಲ, Dakshina kannada ಕಾರ್ಕಳ ಸಮೀಪದ ಧೂಪದಕಟ್ಟೆ ಎಂಬ ಸಣ್ಣ ಹಳ್ಳಿಯವರು. ಇವತ್ತು ಇವರು ಜೀನಿಯಸ್ ಅಬ್ದುಲ್ಲಾ ಎಂದೇ ಪ್ರಸಿದ್ಧರು. ಸೌದಿಯ ಅತ್ಯಂತ celebrity suit maker Saudi prince Abdullah ಇವರನ್ನ ಮನೆಗೆ ಕರೆಸ್ಕೊಳ್ತಾರೆ, ತಮಗಿಷ್ಟದ ಸೂಟ್ ಹೊಲಿಸ್ಕೊಳ್ತಾರೆ. Bharat, Bangla, Pak, Germany, America, Italy, South Africa ಸಹಿತ ಸೌದಿಯಲ್ಲಿರುವ ಹೆಚ್ಚಿನ ಎಲ್ಲ ರಾಯಭಾರಿಗಳಿಗೆ ಜೀನಿಯಸ್ ಅಬ್ದುಲ್ಲಾ ಅಚ್ಚುಮೆಚ್ಚು.
ಆಲ್ಮೋಸ್ಟ್ ಎಲ್ಲ ಕಂಟ್ರಿಯವರು ನನ್ನ ಕಸ್ಟಮರ್ ಇದ್ದಾರೆ.
ಈ ದೇಶದ
ಹಾ, ಪಾಕಿಸ್ತಾನ್, ಇಂಡಿಯಾ, ಬಾಂಗ್ಲಾದೇಶ್ ಎಲ್ಲ ಕಸ್ಟಮರ್, ಯುರೋಪಿಯನ್ಸ್ ಎಲ್ಲ ಇದ್ದಾರೆ.
ಅವ್ರು ಸ್ವತಃ ಇಲ್ಲಿಗೆ ಬರ್ತಾರ?
ಸ್ವತಃ ಇಲ್ಲಿಗೆ ಬರ, ನಾನು ಎಲ್ಲಿಗೆ ಹೋಗುದಿಲ್ಲ.
Dakshina kannada ದ ಕುಡಿಯೊಂದು ಸೌದಿ ಅರೇಬಿಯಾದಲ್ಲಿ ಅರಳಿ ಜೀನಿಯಸ್ ಅಬ್ದುಲ್ಲಾ ಆಗಿ ಜಗದಗಲ ಹೆಸರುವಾಸಿಯಾದದ್ದು ನಿಜಕ್ಕೂ ಕನ್ನಡಿಗರಿಗಷ್ಟೇ ಅಲ್ಲ, ಭಾರತೀಯರಿಗೂ ಹೆಮ್ಮೆ. ಏಳನೇ ಕ್ಲಾಸಿಗೆ ಶಾಲೆ ಕೈದ್ ಮಾಡಿ ಬಾಂಬೆಗೆ ತೆರಳಿ ಅಲ್ಲಿಂದ ಸೌದಿಗೆ ತಲುಪಿ ಜೀನಿಯಸ್ ಅಬ್ದುಲ್ಲಾ ಆಗಿರುವುದರ ಹಿಂದೆ ಬೆವರ ಹನಿ ಇದೆ, ಬಡತನವಿದೆ, ಛಲ ಇದೆ, ಸಾಧನೆಯ ಹಸಿವು ಇದೆ. ನಾಲ್ಕು ದಶಕಗಳಿಂದ ಸೌದಿಯಲ್ಲಿರುವ ಇವರ ಬದುಕು ಭಾವವನ್ನ ಕಟ್ಟಿಕೊಡುವ ಕಾರ್ಯಕ್ರಮ ಇದು. ಸೌದಿಯ ಲುಲು ಮಾಲ್ನಲ್ಲಿರುವ ಜೀನಿಯಸ್ ಶಾಪ್ನಲ್ಲೇ ನಡೆಸಲಾದ ಈ ಮಾತುಕತೆಯನ್ನ ನಿಮಗಾಗಿ ನೀಡ್ತಾ ಇದ್ದೇವೆ ನೋಡಿ.
ವೀಕ್ಷಕರೇ, ಜೀನಿಯಸ್ ಅಬ್ದುಲ್ಲಾ ಈ ಹೆಸರನ್ನ ನೀವು ಕೇಳಿದ್ದೀರಾ. ಬಹುಶಃ ಜನಸಾಮಾನ್ಯರಿಗೆ ಈ ಹೆಸರು ಅಷ್ಟು ಪರಿಚಿತ ಅಲ್ಲದೆ ಇರ್ಬೋದು. ಯಾಕೆಂದ್ರೆ ಇವರು ಸೆಲೆಬ್ರಿಟಿ ಸೂಟ್ ಮೇಕರ್. ಇನ್ನಷ್ಟು ಸರಳವಾಗಿ ಈ ಪದವನ್ನು ನಿಮಗೆ ವಿವರಿಸಿ ಹೇಳಬೇಕಂದ್ರೆ ಫ್ಯಾಷನ್ ಡಿಸೈನರ್ ಅಥವಾ ಕೋಟ್ ಅಂತ ನಾವು ಹೇಳ್ತೇವಲ್ಲ, ಅದನ್ನು ಹೊಲಿಯುವುದರಲ್ಲಿ ಪ್ರಸಿದ್ಧರಾಗಿರುವವರು. ನೀವು ಒಂದು ವೇಳೆ ಸೌದಿ ಅರೇಬಿಯಾದ ಹಯಲ್ ಮುರಬ್ಬಾದಲ್ಲಿರುವ ಲುಲು ಮಾಲ್ಗೆ ಬಂದರೆ ಜೀನಿಯಸ್ ಅನ್ನುವ ಶಾಪನ್ನು ನೋಡಿ ಇರ್ತೀರಿ.
ಸೌದಿ ಅರೇಬಿಯಾದಲ್ಲಿ ಮಾತ್ರ ಅಲ್ಲ, ನೀವು karnataka ದ Mangalore ಇನಲ್ಲಿ ನೀವು ಸುತ್ತಾಡಿದರೆ ಅಲ್ಲಿ ಕೂಡ ಜೀನಿಯಸ್ ಅನ್ನುವ ಶಾಪ್ ಇದೆ. ಬಹಳ ಪ್ರಸಿದ್ಧ ಆಗಿರುವ, ಮಾತ್ರ ಅಲ್ಲ ಬಹುತೇಕ ಸೌದಿ ಅರೇಬಿಯಾದಲ್ಲಿರುವ ಎಲ್ಲ ರಾಯಭಾರಿಗಳು, ಬೇರೆ ಬೇರೆ ದೇಶಗಳ ಎಲ್ಲ ರಾಯಭಾರಿಗಳು ಇವರ ಗ್ರಾಹಕರೇ ಆಗಿರ್ತಾರೆ. ಭಾರತ, ಫ್ರಾನ್ಸ್, ಬ್ರಿಟನ್, ಅಮೆರಿಕ ಸಹಿತ ಈ ಜಗತ್ತಿನ ಎಲ್ಲ ರಾಯಭಾರಿಗಳು ಇವರ ಬಳಿ ಬರ್ತಾರೆ, ಇವರಲ್ಲಿ ಸೂಟ್ ಹೊಲಿಸ್ತಾರೆ ಮತ್ತು ನಾಲ್ಕು ಒಳ್ಳೆಯ ಮಾತುಗಳನ್ನಾಡಿ ಹೋಗ್ತಾರೆ. ಇಂಥ ಜೀನಿಯಸ್ ಅಬ್ದುಲ್ಲಾ ಅವರು ಭಾರತದಿಂದ ಸೌದಿ ಅರೇಬಿಯಾಕ್ಕೆ ಬಂದು ನಲವತ್ಮೂರು ವರ್ಷಗಳಾಗಿವೆ. ಬಹಳ ದೊಡ್ಡದೊಂದು ದಶಕವನ್ನ ಅವರು ಸೌದಿ ಅರೇಬಿಯಾದಲ್ಲಿ ಕಳೆದಿದ್ದಾರೆ. ಮಾತ್ರ ಅಲ್ಲ, ಈಗ ಅವರು ಸೌದಿ ಅರೇಬಿಯನ್ನೇ ಆಗಿದ್ದಾರೆ. ಸುಮಾರು ಹತ್ತು ಭಾಷೆಗಳಲ್ಲಿ ಪಾರಂಗತರಾಗಿದ್ದಾರೆ. ಅರಬ್ಬಿ ಕೂಡ ನೀರಿನಂತೆ ಬರುತ್ತೆ. ಅವರನ್ನು ಇವತ್ತು ನಾವು Sanmarga news ಚಾನೆಲ್ಗಾಗಿ ಮಾತಾಡಿಸ್ತಾ ಇದ್ದೀವಿ. ಸರ್, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ತುಂಬ ಸಂತೋಷ. ನಿಮ್ಮ ಈ ಕಾರ್ಯಕ್ರಮಕ್ಕೆ ನೀವು ನನ್ನನ್ನು ಇಂಟರ್ವ್ಯೂ ಮಾಡಿದ್ದು ತುಂಬ ಸಂತೋಷ.
Yes sir. ಎಸ್ ಎಸ್ ನಾವು ಈಗ ಆ, ನಿಮ್ಮದೇ ಶಾಪ್ನಲ್ಲಿ ಸೌದಿ ಅರೇಬಿಯಾದಲ್ಲಿರುವ ಲುಲು ಮಾಲ್ನಲ್ಲಿಯೇ ನಾವು ಮಾತಾಡ್ತಾ ಇದ್ದೀವಿ.
Thank you.
ನೀವು ನಿಮ್ಮ ಬಾಲ್ಯ ಅದು ಕಾರ್ಕಳದಲ್ಲಾಯಿತು ಅಂತ ನನಗೆ ಗೊತ್ತು.
ಹೌದು,
ಆ, ನೀವು ಕಾರ್ಕಳದಲ್ಲಿ ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಇದ್ದು ಆ ಬಳಿಕ ಬಾಂಬೆಗೆ ಹೋದ್ರಿ.
ಬಾಂಬೆಗೆ. ಎಸ್,
ಹದಿನಾಲ್ಕು ವರ್ಷಗಳ ಕಾಲ ಇದ್ದು ಬಾಂಬೆಗೆ ಹೋದ್ರಿ. ಆದ್ರೆ ಹದಿನಾಲ್ಕು ವರ್ಷಗಳ ಕಾಲ ಏನನ್ನು ಕಲ್ತಿರಿ? ಎಷ್ಟು ನಿಮ್ಮ ಎಜುಕೇಶನ್ ಆಗಿತ್ತು?
ಆ್ಯಕ್ಚುಲಿ ನಾನು ಯಾಕೆಂದರೆ ನನ್ನ ಫಾದರ್ ಸಹ ಟೈಲರ್ ಇದ್ದರು,
ಒಂದಷ್ಟು. ಎಸ್ ಸರ್. ಓ, ಫಾದರ್ಸ್ ಟೈಲರ್ ಇದ್ರು.
ನನ್ನ ಮನೆಯದ್ದು ಕೆಲಸ ಇದ್ದು.
ಓಕೆ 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 ಓಕೆ
ಮತ್ತು ಮತ್ತು ಆ ನಂತರ ಸ್ವಲ್ಪ ಏಳನೇ ಕ್ಲಾಸ್ ತನಕ ನಾನು Mangalore ಲ್ಲಿ ಕಾರ್ಕಳದಲ್ಲಿ ಕಲಿತು, ಅಲ್ಲ ಏಳನೇ, ಮತ್ತು ನಾನು ಬಾಂಬೆಗೆ ಬಂದದ್ದು.
ಎರಡನೇ ಕ್ಲಾಸು, ಏಳನೇ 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 ಕ್ಲಾಸ್. ಯಾ, ಓಕೆ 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 ಓಕೆ.
ಬಾಂಬೆಗೆ ಬಂದ ನಂತರ ಇದೇ ಕೆಲಸವನ್ನು ನಾನು ಮುಂದುವರಿಸಿದ್ದೆ. ಯಾಕೆಂದರೆ ಇದರ ಇದರಲ್ಲಿ ನನಗೆ ಒಂದು ಇಂಟ್ರೆಸ್ಟ್ ಇತ್ತು ಈ ಕೆಲಸದಲ್ಲಿ.
ನೀವು ಯಾಕೆ ಬಾಂಬೆಗೆ ಹೋದ್ರಿ ಅಷ್ಟು ಸಣ್ಣ ಪ್ರಾಯದಲ್ಲಿ? ಬಾಂಬೆಗೆ ಹೋಗುವುದಕ್ಕೆ ಏನು ಕಾರಣ?
ಯಾಕೆಂದರೆ ನಮ್ಮ ನಮ್ಮ ಪರಿಸ್ಥಿತಿ ತುಂಬ ಹಾಳಿತ್ತು, ಮತ್ತು ನ ಆರ್ಥಿಕವಾಗಿ ಅದಕ್ಕೆ ಒಂದು ರೆಸ್ಪಾನ್ಸಿಬಲ್ ಆದ ನಾನೇ ಒಬ್ಬ ಇದ್ದರು.
ಮನೆಯಲ್ಲಿ ಹೇಗಿತ್ತು ಅಂತ ಪರಿಸ್ಥಿತಿ ಆರ್ಥಿಕವಾಗಿ? ಆಹಾ, ದೊಡ್ಡವರು ನೀವು.
ನಾನು ದೊಡ್ಡ, ನನ್ನ ಅಣ್ಣ ಸಹ ಇದ್ದರು, ಅಷ್ಟೊಂದು ಇದಿರಲಿಲ್ಲ.
ಓಕೆ. ಹಾಂ ಹಾಂ
ಆದರೆ ನಾನು ಅದಕ್ಕೆ ತುಂಬ ಇಂಟ್ರೆಸ್ಟ್ ತಗೊಂಡಿದ್ದೆ ಮನೆಯ ಮೇಲೆ.
ಹಾಂ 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 ಸ್ವಲ್ಪ ಜವಾಬ್ದಾರಿ ತಗೊಳ್ಳು.
ಹೌದು,
ಓಕೆ,
ಹಾಗೆ ನಾನು ಯೋಚಿಸಿ ಏನಾದರೂ ನನಗೆ ಲೈಫಲ್ಲಿ ಮಾಡಬೇಕು, ಮತ್ತು ಈ ನಮ್ಮ ಪರಿವಾರವನ್ನು ಸ್ವಲ್ಪ ಇಂಪ್ರೂವ್.
ಸಾಕಬೇಕು ಅಂತ.
ಹೌದು, ಆ ಥರ ನಾನು ಬಾಂಬೆಗೆ ಬಂದದ್ದು,
ಆಗ ಏಳನೇ ತರಗತಿಯಿಂದ ಆ ಕಾರಣಕ್ಕಾಗಿ ನೀವು ಎಜುಕೇಶನ್ ನಿಲ್ಲಿಸಿದ್ರಿ.
ನಿಲ್ಲಿಸಿದ್ದು. ಮತ್ತು ಬಾಂಬೆ ಬಂದ ನಂತರ ನಾನು ನೈಟಿಗೆ ನೈಟ್ ಸ್ಕೂಲಿಗೆ ಹೋಗಿದ್ದೆ.
ಓಹೋ, ನೈಟ್ ಸ್ಕೂಲ್ಗೆ ಹೋದ್ರಿ.
ಡೇ ಟೈಮ್ನಲ್ಲಿ ಈ ಕೆಲಸವನ್ನು ನಾನು ಮುಂದುವರಿಸಿದೆ.
ನೈಟ್ ಸ್ಕೂಲಲ್ಲಿ ಏನೆಲ್ಲ ಕಲಿತ್ರಿ? ಎಷ್ಟು ಎಜುಕೇಶನ್ ಮಾಡಿದ್ರಿ?
ತುಂಬ ಕಲೀಲಿಲ್ಲ ನಾನು, ಆದರೆ ಸಹ ನಾನು ನನ್ನ ಈ ಜಾಬಿಗೆ ನಾನು ಮೇನಾಗಿ ಮಹತ್ವ ಕೊಡ್ತಾ ಇದ್ದೆ.
ಓಕೆ ಓಕೆ. ಈ ಸೂ ನೀವು ಅಲ್ಲಿ ಸೂಟ್ ಮೇಕರ್ಸ್ ಆಗಿಯೇ ಇದ್ದದ್ದ ಅಲ್ಲ ಬೇರೆ ಟೈಲರಿಂಗ್ ಕೆಲಸ ಮಾಡ್ತಾ ಇದ್ದೀರಾ?
ಅಲ್ಲ, ಈ ಈ ಕೆಲಸದಲ್ಲಿ ಎಲ್ಲ ಕೆಲಸ ಸಹ ನನಗೆ ಗೊತ್ತುಂಟು, ಎಲ್ಲ ಕೆಲಸ ಗೊತ್ತುಂಟು ಇದರಲ್ಲಿ.
ಹಾ ಹಾ, ಅಂದ್ರೆ Pant makers, shirt makers ಎಲ್ಲ.
Even everything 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 ಎಲ್ಲ.
ಅಂದ್ರೆ ಅಲ್ಲಿ ನೀವು ಎಲ್ಲ ಎವ್ರಿಥಿಂಗ್ ಕಲಿಯ ಕಲಿಯುವುದಕ್ಕಾಗಿ, ಎಲ್ಲವನ್ನು ಕಲಿಯುವುದಕ್ಕೆ ಕಲಿಸಿರಿದ್ರಿ.
That's the reason calling master, otherwise no master.
ಓಹೋ, ಹೌದಾ?
ಒಂದು ಒಂದೇ ಪ್ರತ್ಯೇಕವಾಗಿ ಒಂದೇ ಕೆಲಸ ಗೊತ್ತಿದ್ರೆ ಅದಕ್ಕೆ ಮಾಸ್ಟರ್ ಅಂತ ಹೇಳುವುದಿಲ್ಲ.
ಎಸ್ ಎಸ್ ಹಾ, ಮಾಸ್ಟರ್ ಹೇರಲ್ಲ. ಎಸ್ ಎಸ್
ಎಲ್ಲ ಕೆಲಸವನ್ನು ಅನುಭವ ಇದ್ದರೆ ಮಾತ್ರ ಮಾಸ್ಟರ್.
ಎಸ್ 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 S S
ನನ್ನ ಅಸಿಸ್ಟೆಂಟ್ನವರಿಗೆ ಸ್ವಲ್ಪ ಸಮಯ, ಕೆಲವು ಸಮಯದಲ್ಲಿ ಅವರಿಗೆ ಅಷ್ಟೊಂದು ಕರೆಕ್ಟ್ ಆಗದ ಸಮಯದಲ್ಲಿ ನಾನು ಅವರಿಗೆ ತೋರಿಸಿಕೊಳ್ಬೇಕು.
ಹಾಂ ಎಸ್ ಎಸ್ ಎಸ್
ಇವಾಗ ನನಗೆ ಗೊತ್ತಿಲ್ಲದಿದ್ದರೆ ನಾನು ಹೇಗೆ ಅವರಿಗೆ ಎಕ್ಸ್ಪ್ಲೇನ್ ಮಾಡೋದು?
ಹಾಂ ಎಸ್ ಅಂದರೆ ನಿಮಗೆ ಎಲ್ಲದರ ಬಗ್ಗೆ ಜ್ಞಾನ ಇರಬೇಕು, ಎಲ್ಲದೂ ತಿಳಿದಿರಬೇಕು.
ಅದಿರಬೇಕು. ಆ ಕೆಪ್ ಹೌದು, ಆ ಆ ಕೆಪಾಸಿಟಿ ನನ್ನ ಹತ್ರ ಇರಬೇಕು.
ಎಸ್ ಎಸ್
ಆ ನಂತರ ಅವರಿಗೆ ನಾನು ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಆಗ್ತದೆ.
ಯಾ ಯಾ ನೀವು ಬೆಂಗಳೂರಿಗೆ, ಬಾಂಬೆಗೆ ಹದಿನಾಲ್ಕನೇ ವರ್ಷದಲ್ಲಿ ಬಾಂಬೆಗೆ ಹೋದ್ರಿ. ಆ, ಅಲ್ಲಿ ಎಷ್ಟು ವರ್ಷ ಇದ್ರಿ ಮತ್ತು ನೀವು ಸೌದಿ ಅರೇಬಿಯಾಕ್ಕೆ ಬರೋದಕ್ಕೆ ಕಾರಣ ಏನು ಅಂತ?
ನಾನು ನೈನ್ಟೀನ್ ಏಯ್ಟಿ ಒನ್ನಿಗೆ ಸೌದಿಗೆ ಬಂದೆ.
ನೈನ್ಟೀನ್ ಏಯ್ಟಿ ಒನ್ನಲ್ಲಿ ಅಂದರೆ ಎಷ್ಟನೇ ಪ್ರಾಯದಲ್ಲಿ?
ಎಸ್, ಇಪ್ಪತ್ತ ಎರಡು ಪ್ರಾಯದಲ್ಲಿ.
ಇಪ್ಪತ್ತೆರಡು.
ಎಸ್, ಇಲ್ಲ, ಮದುವೆ ಆಗಲಿಲ್ಲ.
ಒಂದು ಮದುವೆ ಆಗಿಲ್ಲ ಆಗ. ಓಹ್, ಇಪ್ಪತ್ತೆರಡನೇ ಪ್ರಾಯದಲ್ಲಿ ಸೌದಿಗೆ ಬಂದ್ರಿ.
ಸೌದಿಗೆ ಬಂದ, ಅಲ್ಜೋಪಿಗೆ ಬಂದದ್ದು ನಾನು ಫಸ್ಟ್.
ಹಾಂ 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 ಮೊದಲು ರಿಯಾದ್ಗೆ ಅಲ್ಲ.
ಅಲ್ಲ, ದಿಸ್ ಇದು ನಂದು ಸೆಕೆಂಡ್ ಟ್ರಿಪ್ ರಿಯಾದಿಗೆ.
ಹಾಂ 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 ಓಹೋ ಓ
ಮದುವೆ ಆದ ನಂತರ ಸೆಕೆಂಡ್ ಟ್ರಿಪ್.
ಹಾಂ ಹಾಂ
ಅದರ ಮುಂಚೆ ನಾನು Mangalore ಲ್ಲಿ ಸ ನೈನ್ಟೀನ್ ಏಯ್ಟಿ ಒನ್ನಲ್ಲಿ ಸೌದಿಗೆ ಬಂದೆ.
ಹಾಂ
ಆ ನಂತರ ಫಿನಿಶ್ ಮಾಡಿ ಹೋಗಿ ಏಯ್ಟಿ ಸೆವೆನಲ್ಲಿ ಮದುವೆ ಎಲ್ಲ ಆಗಿತ್ತು, ಆಯಿತು ನಂದು.
ಹಾಂ ಹಾಂ ಹಾಂ
ನಂತರ ನಾನು Mangalore ಲ್ಲಿ ಜೀನಿಯಸ್ ಸ್ಟಾರ್ಟ್ ಮಾಡಿದ್ದೆ,
ಓಹ್, ಮಂಗಳೂರಲ್ಲಿ ಎಲ್ಲಿ?
ಅಕ್ಬರ್ ಕಾಂಪ್ಲೆಕ್ಸ್, ಮಾರ್ಕೆಟ್ ರೋಡ್.
ಅಕ್ಬರ್ ಕಾಂಪ್ಲೆಕ್ಸ್, ಮಂಗಳೂರಿನ ಹೃದಯ ಭಾಗ ಅಂತ ಹೇಳ್ಬೋದು ಅಲ್ಲ, ಮಾರ್ಕೆಟ್ ರೋಡ್ನಲ್ಲಿ.
ಹೌದು ಹೌದು, Market road.
S.
ಆ ನಂತರ ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಪುನಃ ನಾನು ರಿಯಾದಿಗೆ ಬಂದೆ.
ಓಹೋ,
ರಿಯಾದಿಗೆ ಬಂದ ನಂತರ ರಿಯಾದಲ್ಲಿ,
ಓಕೆ ಓಕೆ. ನನಗೆ ಅದಕ್ಕಿಂತ ಮೊದಲು ಬೇಕು, ನೀವು ಬಾಂಬೆಯಿಂದ ಯಾಕೆ ಸೌದಿ ಅರೇಬಿಯಾವನ್ನು ಆಯ್ಕೆ ಮಾಡಿಕೊಂಡ್ರಿ? ನೀವು ಈಗ ಸೆಕೆಂಡ್ ಟೈಮಲ್ಲಿ ನೀವು ಅಲ್ಲಿಗೆ ಹೋಗಿ ಮಂಗಳೂರಲ್ಲಿ ಒಂದು ಶಾಪ್ ಓಪನ್ ಮಾಡಿದಿರಿ. ಬಹುಶಃ ಮಂಗಳೂರಿನಲ್ಲಿ ಮಾಡ್ಬೋದಿತ್ತು ಅಥವಾ ಯು ಎ ಅಲ್ಲಿ ಮಾಡ್ಬೋದಿತ್ತು, ಯಾಕೆ ಸೌದಿ ಅರೇಬಿಯಾವನ್ನು ಆಯ್ಕೆ ಮಾಡ್ಕೊಂಡ್ರಿ?
ಸೌದಿ ಅರೇಬಿಯಾದಲ್ಲಿ ತುಂಬ ಪೀಸ್ ಇದೆ, ಮತ್ತು ನೆಮ್ಮದಿ ಇದೆ, ಮತ್ತು ಪ್ರೇಯರ್ ಟೈಮ್ ಅದೆಲ್ಲ ಸಮಯ ಸಿಗ್ತದೆ. ಬೇರೆ ಯಾವ ಕಂಟ್ರಿಯಲ್ಲ, ಈವನ್ ನಾನು Mangalore ಲ್ಲಿ ನಾನು ಇರುವಾಗ ನನಗೆ ಪ್ರೇಯರಿಗೆ ಅದಕ್ಕೆಲ್ಲ ಸಮಯ ಸಿಗ್ತಿಲ್ಲ. ಇಲ್ಲಿ ನಮಗೆ ಸಮಯ ಸಿಗ್ತದೆ, ಒಂದು ಪ್ರೈವಸಿ ಇದೆ, ಮತ್ತು ನನಗೆ ನೆಮ್ಮದಿ ಇದೆ.
ಓಕೆ ಓಕೆ. ಮತ್ತೆ ನೀವು ಏಯ್ಟಿ ಸೆವೆನಲ್ಲಿ ಏಯ್ಟಿ ಸೆವೆನಲ್ಲಿ ಇಲ್ಲಿ ಕ್ಲೋಸ್ ಮಾಡಿ ಮಂಗಳೂರಿಗೆ ಪುನಃ ಬಂದ್ರಿ ಅಲ್ಲ, ಏನು ಕಾರಣ?
ನ ಇಲ್ಲ, ನಾನು ಆವಾಗ ಜಾಬ್ ಮಾಡ್ತಾ ಇದ್ದೇನೆ.
ಇಲ್ಲಿ ಜಾಬ್ ಮಾಡ್ತಾ ಇದ್ದದ್ದು, ನೀವು ಸ್ವಂತ ಓಪನ್ ಮಾಡಿರಲಿಲ್ಲ?
ಏಯ್ಟಿ ಇಲ್ಲ, eighty one to eighty seven job ಮಾಡ್ತಾ ಇದ್ದೇನೆ.
ಓ okay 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 okay.
ಆ ನಂತರ ನಾನು Mangalore ಗೆ ಹೋಗಿ ಅಲ್ಲಿ ನನ್ನ ಸ್ಥಾಪನೆ ತೊಡಗಿದ್ದೆ.
ಅಲ್ಲಿ ಆರಂಭ, ಅಲ್ಲಿ ಇದು ಇದು Genius shop open ಮಾಡಿದ್ರಿ.
ಹೌದು ಹೌದು ಹೌದು, shop. ಹೌದು.
ಮತ್ತೆ ಪುನಃ ಇಲ್ಲಿಗೆ ಯಾಕೆ ಬಂದ್ರಿ? ಅಲ್ಲಿಯೇ ಮುಂದುವರಿಸಬಹುದಿತ್ತು ಅಥವಾ ಇನ್ನೂ ಎರಡು ಶಾಪುಗಳನ್ನು ಓಪನ್ ಮಾಡ್ಬೋದಿತ್ತು
ಆ್ಯಕ್ಚುಲಿ ನನ್ನ ಹತ್ರ Mangalore ಲ್ಲಿ ನನಗೆ ಬೇಕಾದಷ್ಟು ಕೆಲಸ ಇತ್ತು.
ಮಂಗಳೂರಲ್ಲಿ.
ಹೌದು, ಬೇಕಾದಷ್ಟು ಧಾರಾಳ ಕೆಲಸ ಇತ್ತು.
ಧಾರಾಳ ಕೆಲಸಗಳು ಬರ್ತಾ ಇತ್ತು.
ಆದರೆ ನನ್ನ ಫ್ಯೂಚರಲ್ಲಿ ಇರಲಿಲ್ಲ.
ಓಕೆ.
ಯಾಕೆಂದರೆ ಅಲ್ಲಿ ಲೇಬರ್ ಪ್ರಾಬ್ಲಮ್ಮು ಎಲ್ಲ ಎಲ್ಲ ಈ ಥರದ್ದು ಪ್ರಾಬ್ಲಮ್ ಎಲ್ಲ ತುಂಬ ಇರ್ತದೆ ಅಲ್ಲಿ. ಕೆಲಸ ಇದ್ದರೆ ಲೇಬರ್ ಇಲ್ಲ, ಲೇಬರ್ ಇದ್ದರೆ ಕೆಲಸ ಇಲ್ಲ, ಆ ಥರದ್ದು ಪ್ರಾಬ್ಲಮ್ ಎಲ್ಲ ಇರ್ತದೆ.
ಹಾಂ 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 ಹಾಂ
ಹಾಗಾಗಿ ಇಲ್ಲಿ ನನಗೆ ತುಂಬ ನೆಮ್ಮದಿ ಇತ್ತು, ಪೀಸ್ ಆಫ್ ಮೈಂಡ್.
ಹಾಂ ಹಾಂ
ಹಣ ಸಹ ಒಳ್ಳೆ ಸಿಗ್ತಿತ್ತು.
ಹಾಂ
ನಾನು ಅಷ್ಟು ಮೆಹನತ್ತು ನಾನು Mangalore ಲ್ಲಿ ಮಾಡುವಾಗ ಅಷ್ಟೊಂದು ಹಣ ನನಗೆ ಸಿಗ್ತಿರ್ಲಿಲ್ಲ.
ಹಾಂ ಓಕೆ.
ಇಲ್ಲಿ ಬಂದ ನಂತರ ಅದಕ್ಕಿಂತ ಸ್ಮಾಲ್ ಬಜೆಟ್, ಆದರೆ ನನಗೆ ಹಣ ಇದು ಇನ್ಕಮ್ ಜಾಸ್ತಿ ಸಿಕ್ತು.
ಓಹೋ, ಅಂದರೆ ಬಾ ಮಂಗಳೂರಿನಿಂದ ಬರುವಾಗ ಫ್ಯಾಮಿಲಿ ಸಮೇತ ಬಂದ್ರ? ಮದುವೆಯಾಗಿ ಮಂಗಳೂರಿಗೆ ಬಂದ ಮೇಲೆ ಮದುವೆ ಆದ್ರಿ?
ಇಲ್ಲ ಇಲ್ಲ,
ಊರಿಗೆ ಬಂದ ಮೇಲೆ
ಹೌದು, ಊರಿಗೆ ಬಂದ ನಂತರ.
ಫ್ಯಾಮಿಲಿ ಸಮೇತ ಬಂದಿರಲಿಲ್ಲ ಫಸ್ಟಿಗೆ?
ಇಲ್ಲ ಇಲ್ಲ, ಐದು ವರ್ಷ ನಂತರ ನನ್ನ ಫ್ಯಾಮಿಲಿಗೆ ನಾನು ಇಲ್ಲಿ ಕರೆಸಿದ್ದೆ.
Okay okay okay.
Ninety three means ninety ಏಯ್ಟಲ್ಲಿ.
ನಿಮಗೆ ಇಲ್ಲಿ ಈ ಏನು ಸೂಟ್ ಏನು ಇದಕ್ಕೆ ತುಂಬ ಗ್ರಾಹಕರಿದ್ದಾರೆ ಅಂತ ನಿಮಗೆ ಹೇಗೆ ಅನಿಸ್ತು? ಅಂದರೆ ಅಂದರೆ ಇಲ್ಲಿ ಇದಕ್ಕೆ ಹೆಚ್ಚು ಚಾನ್ಸಸ್ ಇದೆ ಅಂತ ಹೇಳಿ ನಿಮಗೆ ಅನಿಸ್ಲಿಕ್ಕೆ ಏನಾದರೂ ಕಾರಣ ಇತ್ತ, ಅಥವಾ ಹೀಗೆ ಓಪನ್ ಮಾಡಿದ್ರ, ಅಥವಾ ಏನಾದರೂ ಸವಾಲು ಇತ್ತ ಇಲ್ಲಿ ಓಪನ್ ಮಾಡುವುದು ಅಂತ ಹೇಳಿದ್ರೆ?
ಅಲ್ಲ
ಇಂಡಿಯಾದಲ್ಲಿ ಓಪನ್ ಮಾಡಿದಾಗೆ ಅಲ್ವಾ ಅಲ್ಲ,
ಅಲ್ಲ ನಾನು ಅಲ್ಲ, ಇದು ಇಲ್ಲಿ ಸುಲಭ.
ಸುಲಭ,
ಹೌದು, ಇಲ್ಲಿ ಯಾವುದು ಸಹ ಸ್ಥಾಪನೆ ಓಪನ್ ಮಾಡಲಿಕ್ಕೆ ಈ ಟೈಮಲ್ಲಿ ಸ್ವಲ್ಪ ಕಷ್ಟ ಇದೆ. ಆದರೆ ನಾನು ಓಪನ್ ಮಾಡುವ ಟೈಮಲ್ಲಿ ಈಸಿ, ತುಂಬ ಸುಲಭ. ಸ್ವಲ್ಪ ಎಲ್ಲ ವಿಷಯದಲ್ಲಿ ಒಂದು ಲೈಸೆನ್ಸ್ ಬೇಕಿತ್ತು ಇಲ್ಲಿ, ಅದು ಈಸಿ ಆಗಿ ಸಿಗ್ತಿತ್ತು.
ಈಸಿ ಅಂದ್ರೆ ಹೇಗೆ? ಹಾಂ,
ಈಗ ಸ್ವಲ್ಪ ಕಷ್ಟ ಇದೆ, ಈಗ ಸ್ವಲ್ಪ ಸ್ವಲ್ಪ ಇದೆ.
ಲೈಸೆನ್ಸ್ಗೆ ಸ್ವಲ್ಪ ಕಷ್ಟ ಇದೆ ಅಲ್ಲ? ಆದರೆ ಇಲ್ಲಿ ಗ್ರಾಹಕರು ಎಲ್ಲ ಹೆಚ್ಚು ಸಿಗ್ಬೋದು ನಿಮಗೆ, ಕಸ್ಟಮರ್ಸ್ ಅಂತ ಹೇಳಿ ನಿಮಗೆ.
ಹಾಗೆಲ್ಲ ನನಗೆ ಒಂದು ಕಾನ್ಫಿಡೆನ್ಸ್ ಉಂಟಲ್ಲ ನನ್ನ ಕೆಲಸದಲ್ಲಿ, ನನಗೆ ಒಂದು ಒಂದು ಕಾನ್ಫಿಡೆನ್ಸ್ ಇದೆ.
ಓಕೆ ಓಕೆ. ನಿಮ್ಮ ವಿಶೇಷತೆ ಏನು ಅದು ಹೇಳಿ. ನಿಮ್ಮೆಲ್ಲ ಎಲ್ಲಿ ನಿಮ್ಮಲ್ಲಿಗೆ ಎಲ್ಲ ರಾಯಭಾರಿಗಳು ಬರ್ತಾರೆ, ಇತರರು ಎಲ್ಲರೂ ನಿಮ್ಮ ಬಳಿಗೇನೆ ಯಾಕೆ ಬರಬೇಕು ಅಂತ?
ಯಾಕೆಂದರೆ ನನ್ನ ನನ್ನ ಶಾಪಿಗೆ ಬಂದ ನಂತರ ಕಸ್ಟಮರು ಅವರು ಅವರು ಯೋಚಿಸ್ತಾರೆ ನನ್ನ ಮನೆಗೆ ಬಂದಿದ್ದೇನಂತ.
ಓಕೆ ಓಕೆ, ಹಾಂ ಹಾಂ,
ಆ ಥರ ಅವರು ಪ್ರೀತಿ ಇರ್ತದೆ. ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿ ಬಿಡ್ತೇನೆ.
ಓಕೆ.
ಅವರಿಗೆ ಎಂತ ಬೇಕು, ಏನು ಬೇಕು, ಯಾವ ಟೈಪ್ ಇದು ಮೈಂಡಲ್ಲಿ ಅವರು ನಡೆಸ್ತಾ ಇದ್ದಾರೆ, ಅದೆಲ್ಲ ನಾನು this is my mind catching.
ಅದನ್ನು ನೀವು ಬೇಗ ಅರಿತುಕೊಳ್ತೀರಾ? ಅಂದ್ರೆ ಅವರ ಮೈಂಡ್ ನೀವು ಕ್ಯಾಪ್ಚರ್ ಮಾಡ್ತೀರಿ, ಅವ್ರು ಎಂಥದ್ದನ್ನ ಬಯಸ್ತಾರೆ, ಯಾವ ರೀತಿಯ ಸೂಟ್ ಬಯಸ್ತಾರೆ, ಯಾವ ಕ್ವಾಲಿಟಿ ಬಯಸ್ತಾರೆ.
ಹೌದು, ಎಂಥ ಎಂಥ ಫೀಲಿಂಗ್, ಎಂಥ ಅವರ ಫೀಲಿಂಗ್ ಇದೆ ಅದು ನಾನು ಇಮಿಡಿಯೇಟ್ ಕ್ಯಾಚ್ ಮಾಡ್ತೇನೆ.
Okay okay.
This is
ಸುಮಾರು ನಾಲ್ಕು ದಶಕಗಳನ್ನು ನೀವು ಇಲ್ಲಿ ಕಳೆದಿದ್ದೀರಿ. ಯಾವ ಯಾವ ರೀತಿಯ ಗ್ರಾಹಕರೆಲ್ಲ ಬಂದರು ನಿಮ್ಮ ಬಳಿಗೆ, ಎಂತೆಂಥ ಕಸ್ಟಮರ್ಸ್ಗಳು ಬಂದರು? ಸ್ವಲ್ಪ ಏನಾದರೂ ನಿಮ್ಮೊಂದಿಗೆ ಸೂಟ್ ಹೊಲಿಲಿಕ್ಕೆ ಬಂದವರು ಆ ಬಳಿಕ ನಿಮ್ಮ ಭಾವನೆಯನ್ನು ಹಂಚಿಕೊಳ್ಳೋದು, ಮನೆಯ ವಿಚಾರವನ್ನು ಹಂಚಿಕೊಳ್ಳೋದು, ಅಥವಾ ಭಾವನಾತ್ಮಕವಾಗಿ ಬೇರೆ ಯಾವುದಾದ್ರು ವಿಷಯಗಳನ್ನು ಹಂಚಿಕೊಳ್ಳೋದು, ಇಂಥದ್ದೇನಾದರೂ ಇದೆಯಾ ಅಂತ? ಅಂದ್ರೆ ನೀವು ಮನೆಯ ವಾತಾವರಣ ಅಂತ ಹೇಳಿದ್ರಿ, ಸಾಮಾನ್ಯವಾಗಿ ಮನೆಯಲ್ಲಿ ಎಲ್ಲವನ್ನು ಹಂಚಿಕೊಳ್ತಾರೆ.
ಹೌದು, ಇದು ನನ್ನ interest, this is my hobby.
S, Okay
ಮತ್ತು ನನಗೆ ಎಲ್ಲರಿಗೆ ಈಗ ನಾನು ಹೊರಗೆ ಹೋಗಿ ನಾನು ಪಾರ್ಕಿಗೆ ಹೋಗಬೇಕು, ತಿರುಗಾಡಿಸ್ಲಿಕ್ಕೆ ಹೋಗಬೇಕು, ಆ ಥರ ನನ್ನ ಹಾಬಿ ಅಲ್ಲ. ನಾನು ಇಲ್ಲಿ ಬಂದರೆ ನನಗೆ ಒಂದು ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರ್ತದೆ. ನಾನು ಆ ಥರ ಒಂದು ಮತ್ತು ನನ್ನ ಇಂಟ್ರೆಸ್ಟ್ ಇದು.
ಓಕೆ. ಯಾವ ದೇಶದ ವಿಶೇಷವಾಗಿ ನಾನು ಏನೋ ನಾಲ್ಕು ಹೆಸರನ್ನು ಹೇಳಿದೆ, ಯಾವ ದೇಶದ ರಾಯಭಾರಿಗಳು? ನನಗೆ ಅದಕ್ಕಿಂತ ಮೊದಲು ಗೊತ್ತು, ಏನು ಪ್ರಿನ್ಸ್ ಅಬ್ದುಲ್ಲಾರ ಮನೆಗೆ ನೀವು ಸಾಮಾನ್ಯ ವ್ಯಕ್ತಿಯ ಹಾಗೆ ಹೋಗಿ ಬರ್ತೀರಿ ಅಂತ.
ಆಲ್ವೇಸ್ ಆಲ್ವೇಸ್ ಆಲ್ವೇಸ್
ಆ ಸಲೀಸು ಆ ಸಲುಗೆ ನಿಮಗೆ ಹೇಗೆ ಸಿಕ್ತು ಅಂತ?
ಎಲ್ಲ ಫೋನಲ್ಲಿ ಟಚ್ ಇದೆ ಸರ್. ನನ್ನ ನನ್ನ ಅಡ್ವರ್ಟೈಸಿಂಗ್ ಏನಿಲ್ಲ, this is ಏನಿಲ್ಲ.
okay, advertisement ಏನೂ ಇಲ್ಲ.
ಒಬ್ಬರಿಗೆ ನಾನು ಹೊಲ್ದು ಸ್ಟಿಚ್ ಮಾಡಿ ಕೊಟ್ಟರೆ ಅವರು ಮತ್ತೆ ಬೇರೆಯವರಿಗೆ ಹೇಳ್ತಾರೆ, ಬೇರೆಯವರಿಗೆ ಅಡ್ವರ್ಟೈಸ್.
ಹಾಂ,
ಹಾಗೆ ನನ್ನ ಸೌದಿ ಕಸ್ಟಮರ್ ಎಲ್ಲ ಹಾಗೇನೆ, ಎಲ್ಲ ಪ್ರಿನ್ಸ್ ಲೆವೆಲಲ್ಲಿ ಈ ಥರ ಇದೆ. ಫೋನಲ್ಲಿ
ನಿಮಗೆ ಪ್ರಿನ್ಸ್ ಅಬ್ದುಲ್ಲಾ ಅವರು ಹೇಗೆ ಪರಿಚಿತರಾದ್ರು?
ಎಲ್ಲ ಫೋನಲ್ಲಿ ಒಬ್ಬರು ಒಬ್ಬರು ಬರ್ತಾರೆ, ಅವರಿಗೆ ಫಿಟ್ಟಿಂಗ್ ಆದರೆ ಅವರ ಸ್ನೇಹಿತನ ಅವರಿಗೆ ಹೇಳ್ತಾರೆ, ಅವರ ಫ್ರೆಂಡ್ಸಿಗೆ ಎಲ್ಲ ಹಾಗೆ ಬರ್ತದೆ.
ಅವ್ರು ಕಾಲ್ ಮಾಡಿ
ಈಗ ನನ್ನ ಹೆಸರಲ್ಲಿ ನಾನು ಇಲ್ಲ ಪರಿಚಯ ಇಲ್ಲ, ಅಬ್ದುಲ್ಲಾ ಹೆಸರಲ್ಲಿ ಪರಿಚಯ ಇದೆ ನಂದು.
ಇವು ಜೀನಿಯಸ್ ಅಲ್ಲಿ ಅಲ್ಲ.
ಇಲ್ಲ, ವೇನ್ ಅಬ್ದುಲ್ಲಾ ಅಂತ ಕೇಳ್ತಾರೆ.
ಹಾಂ ಹಾಂ ಹಾಂ
ಇಲ್ಲಿ ಬಂದರೆ, ಈ ಮಾರ್ಕೆಟಲ್ಲಿ ಬಂದರೆ ವೇನ್ ಅಬ್ದುಲ್ಲಾ, ಎಲ್ಲಿ ಎಲ್ಲಿ ಅಬ್ದುಲ್ಲಾ, ಯಾರು ಅಬ್ದುಲ್ಲಾ ಹಾಗೆ ಕೇಳಿ ಬರ್ತಾರೆ.
ಹಾಂ ಓಹೋ ಓಹೋ ಓಕೆ ಓಕೆ ಓಕೆ. ನಿಮಗೆ ಹಲವು ಅದಕ್ಕಿಂತ ಮೊದಲು ಭಾರತದ ರಾಯಭಾರಿಯು ಸೇರಿದಂತೆ ವಿವಿಧ ರಾಯಭಾರಿಗಳು ನಿಮ್ಮಲ್ಲಿ ಹೊಲಿಸ್ತಾರೆ ಅಂತ ಕೆಲವು ರಾಷ್ಟ್ರಗಳ ಹೆಸರನ್ನು ಹೇಳ್ಬೋದು. ಯಾವೆಲ್ಲ ದೇಶದ ರಾಯಭಾರಿಗಳು ನಿಮ್ಮ ಬಳಿ ಬಂದಿದ್ದಾರೆ
ಅದು ಹೇಳಲಿಕ್ಕೆ ಆಗುದಿಲ್ಲ ಸರ್. ಆಲ್ ಆಲ್ಮೋಸ್ಟ್ ಎಲ್ಲ ಕಂಟ್ರಿಯವರು ನನ್ನ ಕಸ್ಟಮರ್ ಇದ್ದಾರೆ.
ಈ ದೇಶದ?
ಹಾಂ, ಪಾಕಿಸ್ತಾನ್, ಇಂಡಿಯಾ, ಬಾಂಗ್ಲಾದೇಶ್ ಎಲ್ಲ ಕಸ್ಟಮರ್, ಎಲ್ಲ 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 ಕಂಟ್ರಿ, ಯುರೋಪಿಯನ್ಸ್ ಎಲ್ಲ ಇದ್ದಾರೆ.
ಅವ್ರು ಸ್ವತಃ ಇಲ್ಲಿಗೆ ಬರ್ತಾರ?
ಸ್ವತಃ ಇಲ್ಲಿಗೆ ಬರ, ನಾನು ಎಲ್ಲಿಗೆ ಹೋಗುದಿಲ್ಲ.
ಅವರೇ ಇಲ್ಲಿಗೆ ಬಂದು ನಿಮ್ಮಲ್ಲಿ ಏನು ಅದಕ್ಕೆ ಬೇಕಾದ ಮೆಜರ್ಮೆಂಟ್ ತೆಗೆದು, ಅಥವಾ ಆ ಬಳಿಕ ನಿಮ್ಮಲ್ಲಿ ಕನೆಕ್ಷನ್ ಇರುತ್ತಾ?
ಹೌದು,
ಏನಾದರೂ ಫೋನಲ್ಲಿ ಕನೆಕ್ಷನ್ ಇರುತ್ತಾ?
ಹಾಂ, ಫೋನಲ್ಲಿ ಎಲ್ಲ ಕನೆಕ್ಷನ್ ಫೋನಲ್ಲಿ,
ಓಕೆ ಓಕೆ
ಎಲ್ಲ ಕನೆಕ್ಷನ್ ಫೋನಲ್ಲಿ.
ಓಕೆ. ನಿಮ್ಮ ಕುಟುಂಬದ ವಿವರವನ್ನು ಹೇಳಿಲ್ಲ, ಹೇಗಿದೆ ಫ್ಯಾಮಿಲಿ, ಹೇಗಿದೆ, ಏನು ಮಾಡ್ತಾರೆ ಅವರು?
ಕೇಳಿ. ಆ್ಯಕ್ಚುಲಿ ನನ್ನ ನನಗೆ ಮೂರು ಮಕ್ಕಳು, ಎರಡು ಹೆಣ್ಣು, ಒಬ್ಬ ಗಂಡ.
ಓಕೆ, ಹಾಂ, ಒಂದು ಗಂಡು ಮಗು. ಹಾಂ,
ಅವರಿಗೆ ಎಲ್ಲರಿಗೆ ಮದುವೆ ಆಗಿದೆ.
ಮದುವೆ ಆಗಿದೆ. ಏನು ಕೆಲಸ ಮಾಡ್ತಾರೆ?
ಮಗ ಇಂಜಿನಿಯರ್ ಆಗಿದ್ದಾನೆ, ಪೆಟ್ರೋಲ್ ಪೆಟ್ರೋಲ್ ಮೆಕ್ಯಾನಿಕ್ ಆಗಿದ್ದಾನೆ.
ಓಕೆ ಓಕೆ.
ಮತ್ತು ಹೆಣ್ಣು ಮಕ್ಕಳ ಗಂಡವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಸೌದಿ ಅರೇಬಿಯಾದಲ್ಲಿ.
ಹೌದು. ಒಬ್ಬರದು ಸ್ವಂತ ಬಿಸ್ನೆಸ್ ಇದೆ, ಇನ್ನೊಬ್ಬರು ಜಾನ್ಸನ್ ಆ್ಯಂಡ್ ಡೈವರ್ಸಿಯಲ್ಲಿ ಎಚ್ ಆರ್ ಆಗಿದ್ದಾರೆ.
ಓಕೆ. ಓಹೋ,
ಹಾಗೆ
ಅಂದರೆ ನಿಮ್ಮ ಫ್ಯಾಮಿಲಿ ಇಡೀ ಇಲ್ಲಿಯೇ ಇದೆ, ಇಂಡಿಯಾದ ಬೇರು ಬಿಟ್ಟಿದ್ದೀರಿ ನೀವು.
ಇಲ್ಲಿ ಆ್ಯಕ್ಚುಲಿ ನಾವು ವರ್ಷಕ್ಕೆ ಒಮ್ಮೆ ಹೋಗ್ತೇವೆ, ಹತ್ತು ದಿವಸಕ್ಕೆ ಹದಿನೈದು ದಿವಸಕ್ಕೆ ಜಸ್ಟ್ ಅಷ್ಟೇ.
ಓಕೆ ಓಕೆ. ಕಾರ್ಕಳದಲ್ಲಿ ಎಲ್ಲಿ ನಿಮ್ಮ ಮನೆ?
ಕಾರ್ಕಳದಲ್ಲಿ ದುಪ್ಪದೆ ಕಟ್ಟೆ ಅಂತ ಹೆಸರಲ್ಲಿ.
ಧೂಪದ ಕಟ್ಟೆ. ಅಲ್ಲಿ ಈಗಲೂ ನಿಮ್ಮ ಮನೆ ಇದೆಯಾ?
ಹೌದು, ಮನೆ ಇದೆ, ತರವಾಡು ಇದೆ.
ಯಾರಿದ್ದಾರೆ ಅಲ್ಲಿ?
ಈಗ ನನ್ನ ತಾಯಿ ತಂದೆಯವರು ಇಲ್ಲ, ಬಾಕಿ ಅಣ್ಣ ತಮ್ಮನವರು ಇದ್ದಾರೆ.
ಹಾಂ ಹಾಂ. ಎಷ್ಟು ಅಣ್ಣ ತಮ್ಮಂದಿರಿದ್ದಾರೆ, ಅಕ್ಕ ತಂಗಿಯರಿದ್ದಾರೆ?
ನಾವು ಟೋಟಲ್ ಏಯ್ಟ್ ಮೆಂಬರ್ಸ್, ನಾರು ನಾಲ್ಕು ಅಣ್ಣ ತಮ್ಮ ಮತ್ತು ನಾಲ್ಕು ಸಿಸ್ಟರ್ಸ್ ಇದ್ದಾರೆ.
ಹಾಂ, ಅವರು ಅಲ್ಲೇ ಇದ್ದಾರೆ.
ಎಲ್ಲ ಸೆಟಲ್ ಆಲ್ the countries. ಒಬ್ಬರು ಆಸ್ಟ್ರೇಲಿಯಾದಲ್ಲಿದ್ದಾರೆ, ಒಬ್ಬರು ಕ್ಯಾನಡಾದಲ್ಲಿದ್ದಾರೆ, ಬಾಂಬೆಯಲ್ಲಿದ್ದಾರೆ, ಹಾಗೆ ಇದ್ದಾರೆ.
ಓ, ಮತ್ತೆ ಆ ಮನೆಯಲ್ಲಿ ಯಾರಿದ್ದಾರೆ?
ಮನೆಯಲ್ಲಿ ನನ್ನ ಒಬ್ಬ ತಮ್ಮ ಇದ್ದಾನೆ, ರೋಬರ್ಟ್ ಅಂತ ಹೇಳಿ.
ಓಹೋ, ಅವರು ಏನು ಕೆಲಸ, ಇದೇ ವೃತ್ತಿ ಮಾಡ್ತಾ ಇದ್ದಾರೆ?
ಇದೇ ಜೀನಿಯಸ್ ಅನ್ನು ಅಲ್ಲಿ Mangalore ಲ್ಲಿದ್ದ.
Mangalore ಇನಲ್ಲಿ ಅವರು ಮುಂದುವರಿಸ್ತಾ ಇದ್ದಾರೆ.
ಹೌದು
ಓ, ಅಂದ್ರೆ ನಿಮ್ಮ ಇಡೀ ಫ್ಯಾಮಿಲಿಯೇ ಎಲ್ಲ ಇಂಡಿಯಾದಿಂದ ಎಲ್ಲ ಬೇರೆ ಸಮೇತ ಹೊರಗೆ ಹೋಗಿದ್ದಾರೆ ಬಹುತೇಕ.
ಹೌದು ಹೌದು.
ಅದು ಈ ವೃತ್ತಿಯಲ್ಲಿ ನಿಮ್ಮ ತಮ್ಮ ಮಾತ್ರ ಇರೋದೇ, ಬೇರೆ ಯಾರಾದರೂ ಇದ್ದಾರೆ?
ಇಲ್ಲ, ತಮ್ಮ ಮಾತ್ರ ಇದ್ದಾನೆ.
ತಮ್ಮ ಮಾತ್ರ ಇದೆ, ಬೇರೆ ಯಾರು ಈ ಸೂಟ್ ಮೇಕರ್ಸ್ ವೃತ್ತಿಯಲ್ಲಿ ಇಲ್ಲ.
ಇಲ್ಲ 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 ಇಲ್ಲ.
ಓಕೆ, ನಲವತ್ತು ವರ್ಷಗಳನ್ನು ಸವಿಸಿದ್ದೀರಿ. ಭಾರತಕ್ಕೆ ಹೋಗಬೇಕು, ಅಲ್ಲಿ ಪುನಃ ಬೇರು ಬಿಡಬೇಕು, ಅಲ್ಲಿ ಒಂದು ಮನೆ ಕಟ್ಟಬೇಕು, ಅಲ್ಲಿಯ ವಾತಾವರಣದಲ್ಲಿ ಬದುಕಬೇಕು, ಹೀಗೇನಾದರೂ ಆಗುತ್ತಾ?
ಇಲ್ಲ, ಮನೆಯೆಲ್ಲ ಇದೆ ನಮ್ಮದು. ಮನೆ ಮನೆ ಆಲ್ರೆಡಿ ಮನೆ ಇದೆ ನಮ್ಮ ಮಂಗಳ ಮಂಗಳಾದೇವಿ ಮಂಗಳನಗರಲ್ಲಿ ನನ್ನ ಮನೆ ಇದೆ.
ನೀವು ಬೇರೆ ಮನೆ ಕಟ್ಟಿದ್ದೀರಾ ಅಲ್ಲಿ, ಈ ಮನೆ ಅಲ್ಲದೆ? ಮಂಗಳಾದೇವಿಯಲ್ಲಿ. ಹಾಂ ಹಾಂ ಹಾಂ. ಅಂದರೆ ನೀವು ವರ್ಷಕ್ಕೆ ಒಮ್ಮೆ ಹೋಗ್ತೀರಿ ಅಲ್ಲಿಗೆ.
ವರ್ಷಕ್ಕೆ ಒಮ್ಮೆ ಹೋಗ್ತೇವೆ, ಟೆನ್ ಡೇಸ್.
ಸಂಪೂರ್ಣ ಏನು ವಾಸ ಬದಲಿಸುವ ಚಾನ್ಸಸ್ ಇದೆಯಾ ಅಂತ?
ರಿಟೈರ್ಡ್ ಲೈಫಲ್ಲಿ ಯಾವ ಎಷ್ಟರ ತನಕ ನನಗೆ ಇಲ್ಲಿ ಕೆಲಸ ಮಾಡಲಿಕ್ಕೆ ಅಲ್ಲಾಹ್ ತಲಾ ಇದು ಕೊಟ್ಟಿದ್ದಾರೆ, ಅಷ್ಟರ ತನಕ ಇಲ್ಲಿ ಮಾಡೋದು.
ಹಾಂ, yes yes yes
Retired life in India.
okay okay. ಹೇಗೆ ಅನಿಸುತ್ತೆ ಇಲ್ಲಿಯ ವಾತಾವರಣ, ಸೌದಿ ಅರೇಬಿಯಾದ ವಾತಾವರಣ ಹೇಗೆ ಅನಿಸುತ್ತೆ?
ಆ್ಯಕ್ಚುಲಿ ನಾನು ಬೇರೆಯವರಿಗೆ ನೋಡುವುದಿಲ್ಲ, ನನ್ನ ಕೆಲಸ, ನನ್ನ ಮನೆ, ನನ್ನ ಮಸೀದಿ, ಹಾಗೆ ನನ್ನ ಇದಿರ್ತದೆ.
ಓಕೆ ಓಕೆ.
ನಾನು ಔಟ್ ಆಫ್ ಇದಿರಲ್ಲ, ಇಲ್ಲ, ಎಲ್ಲಿಗೆ ಸಹ ಹೋಗುದಿಲ್ಲ.
ಹೊರಗೆ ಹೋಗುವುದು ಕಡಿಮೆ.
ಈವನ್ ಗಲ್ಫ್ ಕಂಟ್ರೀಸಿಗೆ ನಾನು ಎಲ್ಲಿಗೆ ಸಹ ಹೋಗಲಿಲ್ಲ.
ಓಕೆ. ಭಾರತೀಯರು ಇಲ್ಲಿಗೆ ಬರಲ್ವಾ?
ಬರ್ತಾರೆ ಬರ್ತಾರೆ
ಬರ್ತಾರೆ. ಹಾಗೆಲ್ಲ ನಿಮ್ಮಲ್ಲಿ ನೀವು ಎಲ್ಲಿಯವರಪ್ಪ? ಓ ಇಂಡಿಯಾದವರ, ನಾನು ಇಂಡಿಯಾದವ, ಹಾಗೆಲ್ಲ ಒಂದು ಒಳ್ಳೆಯ ವಾತ ಇದು ಬರ್ತದಲ್ಲ, ಫ್ರೆಂಡ್ಶಿಪ್ ಬರುತ್ತೆ.
ಇರ್ತದೆ.
ಹಾಗೆ ಎಲ್ಲರೂ ಬಂದು ಮಾತಾಡ್ತಾ ಮಾತಾಡ್
ಇದು ನಾ ನಾನು ಇಲ್ಲಿ ಇರುವಾಗ ನಾನು ಇಂಡಿಯಾ ಅಂತಾನೆ ಯೋಚಿಸ್ತಾ ಇದ್ದೇನೆ, ಯಾಕಂದರೆ ನನಗೇನು ಡಿಫ್ರೆನ್ಸ್ ಏನು ಕಾಣುವುದಿಲ್ಲ.
Okay okay okay.
Okay,
ಬಹುಶಃ ನಾಲ್ಕು ದಶಕಗಳಲ್ಲಿ ನೀವು ಬಹುಶಃ ನನ್ನ ಅಂದಾಜು ಒಂದು ಇಪ್ಪತ್ತೈದು ಮಂದಿಗೆ ಉದ್ಯೋಗವನ್ನು ಕೊಟ್ಟಿದ್ದೀರಿ.
ಹೌದು, ಇಪ್ಪತ್ತೈದು
ಅಂದರೆ ಒಂದು ಐನೂರು ಕುಟುಂಬಕ್ಕೆ ಅಥವಾ ಒಂದು ನಾಲ್ನೂರು ಕುಟುಂಬಕ್ಕೆ ಅನ್ನದ ಬಟ್ಟಲು ಆಗಿದ್ದೀರಿ. ಅಂದರೆ ಅವರ ಕುಟುಂಬಕ್ಕೆ ಅನ್ನವನ್ನು ಕೊಡ್ತಾ ಇದ್ದೀರಿ.
ಅಲ್ಹಮ್ದುಲಿಲ್ಲಾಹ್.
ಬಹುಶಃ ಇದನ್ನು ದೊಡ್ಡ ಮಟ್ಟದಲ್ಲಿ ವಿಸ್ತರಣೆ ಮಾಡಬೇಕು, ಇಲ್ಲಿ ಸೌದಿಯಿಂದ ಇನ್ನು ಬೇರೆ ಬೇರೆ ಕಂಟ್ರಿಗಳಿಗೆ ವಿಸ್ತರಣೆ ಮಾಡಬೇಕು, ಹಾಗೇನು ಇಲ್ವಾ?
ಹಾಗೆ ಆಪರ್ಚುನಿಟಿ ಹಾಗೆ ಆಪರ್ಚುನಿಟಿ ಇದೆ ನನಗೆ. ಆದರೆ ನಾನು ಇದು ಹೇಗೆ barber shop like a doctor, this is one man show.
ಹಾಂ ಹಾಂ.
ಇದು ನಾನು ಬೇರೆ ದೊಡ್ಡದು ಮಾಡಿದರೆ ಆ ಕೆಲಸದ ಕೆಲಸಕ್ಕೆ ನಾನು ಅಷ್ಟು ಒಂದು ಇಂಟ್ರೆಸ್ಟ್ ಕೊಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನನಗೆ ಅಷ್ಟು ಸಮಯ ಇರುವುದಿಲ್ಲ. ಮತ್ತು ನಾನು ತೆಗೆದ ಕೆಲಸ ನಾನನ್ನೇ ಮಾಡಬೇಕಂತ ನನ್ನ ಇದು.
ಓ, ಅಂದರೆ ಕಟಿಂಗ್ಸ್ ನೀವೇ ಮಾಡ್ತೀರಿ?
ನನ್ನ ಅಸಿಸ್ಟೆಂಟ್ಸ್ ಇದ್ದಾರೆ, but I will suggest him this is this is.
ಹಾಂ ಹಾಂ. ಅಲ್ಲ, ನೀವೊಂದು ಹತ್ತು ಮಂದಿ ನಿಮ್ಮಂಥ ಜೀನಿಯಸ್ ಅಬ್ದುಲ್ಲಾ, ಹತ್ತು ಜೀನಿಯಸ್ ಅಬ್ದುಲ್ಲಾರನ್ನ ಸೃಷ್ಟಿಸೋದು ಹಾಗೆ ಮಾಡ್ಬೋದಲ್ಲ, ವಿಸ್ತರಣೆ ಮಾಡ್ಬೋದಲ್ಲ.
ನಾನು ಟ್ರೈ ಮಾಡ್ತೇನೆ, ಆದರೆ ನಾನು ಟ್ರೈ ಮಾಡ್ತೇನೆ, ಆ ಕೆಪಾಸಿಟಿ ಬರುವುದಿಲ್ಲ ಯಾರದ್ದು. This is this this is God gift,
ಅದಕ್ಕಾಗಿ ನೀವು genius Abdullah ಆಗಿದ್ದೀರಿ. S S, ಎಲ್ಲರೂ ಜೀನಿಯಸ್ ಅಬ್ದುಲ್ಲಾ ಆಗಲ್ಲ.
this is God gift, ಅಲ್ಹಮ್ದುಲಿಲ್ಲಾಹ್.
ಓಕೆ, ನಿಮಗೆ ಹಲವು ಭಾಷೆಗಳು ಬರುತ್ತೆ ಅಂತ ಭಾವಿಸಿದ್ದೇನೆ.
ಹೌದು,
ಯಾವ ಎಷ್ಟು ಭಾಷೆಗಳು ಬರುತ್ತೆ ಸಾಮಾನ್ಯ?
ನನಗೆ ಇಲ್ಲಿ ಫ್ಲೂ ಆಗಿ ಅರಬಿಕ್, ಇಂಗ್ಲೀಷ್.
ಅರ್ ಅರಬಿ ಫ್ಲೂಯೆಂಟ್ ಆಗಿ ಮಾತಾಡ್ತೀರಿ?
ಹೌದು, ಯಾಕೆಂದರೆ ನನಗೆ ಇಲ್ಲಿ ಅರಬಿಯೇ, ನಾನು ಸ್ಟಾರ್ಟಿಂಗ್ ಅರಬಿಯೇ ಇತ್ತು.
ಹಾಂ ಹಾಂ ಹಾಂ.
ಅಲ್ಜೋಪಲ್ಲಿ ಇರುವಾಗ no any other language, only Arabic.
ಓಹೋ, Okay okay okay
So I have to talk
ಇಲ್ಲಿಗೆ ಬರುವಾಗ ಇಂಗ್ಲೀಷ್ ಕಲ್ತು ಬಂದಿದ್ದೀರಾ ಅಲ್ಲ ಇಲ್ಲಿ ಕಲ್ತದ?
ಆ್ಯಕ್ಚುಲಿ ಇಲ್ಲಿ ಮಾತಾಡಿ ಮಾತಾಡಿ ಬಂದು ಹೌದು, ತುಳು ಬರ್ಕೊಂಡು ಕನ್ನಡ ಬರ್ತದೆ,
ಮಾತಾಡಿ ಮಾತಾಡಿ ಇಂಗ್ಲೀಷ್ ಕಲ್ತ್ರಿ. ತುಳು ಬರುತ್ತೆ, ಕನ್ನಡ ಬರ್ಪುಂಡು, ಕನ್ನಡ ಬರ್ತದೆ, ತುಳು ಬರ್ಪುಂಡು,
ಮಲಯಾಳ ಮಲಯಾಳ ಅರಿಯ, ತಮ್ ತಮಿಳ್ ತೆರಿಯು.
ಮಲಯಾಳರಿಯ ಬ್ಯಾರಿಗೊಂತುಂಡು. ಓ ಓಹೋ ಓ ಎಲ್ಲ ಭಾಷೆಗಳು ಇಲ್ಲಿ ಬಂದೇ ಕಲ್ತ್ರಿ ನೀವು ಅಥವಾ ಬಾಂಬೆಯಲ್ಲಿ ಕಲ್ತ್ರಿ?
ಎಸ್, ಬಾಂಬೆಯಲ್ಲಿ ಸ್ವಲ್ಪ ಬಾಂಬೆಯಲ್ಲಿ ಸಹ ಕಲ್ತಿದ್ದೇನೆ, ತಮಿಳ್ ಬಾಂಬೆಯಲ್ಲಿ ಕಲ್ತಿದ್ದೇನೆ. ನನ್ನ ಹತ್ರ ಒಟ್ಟಿಗೆ ಕೆಲಸ ಮಾಡುವವರು ತಮಿಳನ್ಸ್ ಇದ್ದಾರೆ.
ನಿಮ್ಮ ಮಕ್ಕಳಿಗೆಲ್ಲ ನೀವು ಸೆಲೆಬ್ರಿಟಿ, ಮನೇಲಿ ಹೇಗೆ ಟ್ರೀಟ್ ಮಾಡ್ತಾರೆ ಅಂತ? ಅಪ್ಪ ಅಂದ್ರೆ ಸೆಲೆಬ್ರಿಟಿ, ಎಲ್ಲ ರಾಯಭಾರಿಗಳು ಬರ್ತಾರೆ, ಎಲ್ಲರೂ ಸೂಟು ಹೊಲಿಸ್ತಾರೆ ಅಂತ ಹೇಳಿದ್ರೆ, ಅಪ್ಪ ಸಾಮಾನ್ಯವಾಗಿ ಪ್ರಿನ್ಸರ ಮನೆಗೆ ಹೋಗ್ತಾರೆ ಅಂತ ಹೇಳಿದ್ರೆ ಸೆಲೆಬ್ರಿಟಿ.
ಮನೆಯಲ್ಲಿ ಅವರಿಗೆ ಆ ಪ್ರೌಡ್ ನನ್ನ ಮಕ್ಕಳಿಗೆ ಉಂಟು, ಆ ಪ್ರೌಡ್ ಉಂಟು ಅವರಿಗೆ.
ಮನೆಯಲ್ಲಿ ಹೇಗೆ ಟ್ರೀಟ್ ಮಾಡ್ತಾರೆ? ಯಾ ಯಾ
ಆದರೆ ಸಹ ನನ್ನ ಮನೆಯಲ್ಲಿ ಗೆಸ್ಟ್ ಬರುವಾಗಲೂ ಸಹ ನಾನು ಇಡ್ಲಿಕ್ಕಿಲ್ಲ.
ಹಾ ಎಸ್
ನಾನು ಯಾವಾಗಲೂ ನನ್ನ ಶಾಪಲ್ಲಿ ಇರ್ತೇನೆ. ಅವರು ಬರ್ತಾರೆ ಹೋಗ್ತಾರೆ. ಈವನ್ ಅವರು ಹೊರಗೆ ಅವರಿಗೆ ಹೋಗಬೇಕಾದ್ರೆ ಅವರು ಮಾತ್ರ ಹೋಗ್ತಾರೆ, ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ.
ಹಾ. ಇಲ್ಲಿಗೆ ಎಷ್ಟು ಸಮಯಕ್ಕೆ ಬರ್ತೀರಿ ಸ? ಬೆಳಿಗ್ಗೆ ಬಂದ್ರೆ ರಾತ್ರಿವರೆಗೆ ಇರ್ತೀರಾ ಅಥವಾ ಜಸ್ಟ್ ಇವರಿಗೆ ಸಜೆಸ್ಟ್ ಮಾಡಿ ಮನೆಗೆ ಹೋಗ್ತೀರಾ?
ಇಲ್ಲ, ಕಂಟಿನ್ಯೂ ಡ್ಯೂಟಿ ಮಾಡ್ತಾ ಇದ್ದೇನೆ ನಾನು.
ಹೇಗೆ ಕಂಟಿನ್ಯೂ ಡ್ಯೂಟಿ ಮಾಡ್ತೀರಿ ಈಗಲೂ?
ಹೌದು, ಈಗ
ಈ ನಲವತ್ಮೂರು ವರ್ಷಗಳಲ್ಲಿ ಕಂಟಿನ್ಯೂ ಡ್ಯೂಟಿ ಮಾಡಿದ್ದೀರಿ?
ನಾನು ನಾನು ಯೋಚಿಸಿದ್ದಿಲ್ಲ ನನಗೆ ನಲವತ್ತ್ಮೂರು ವರ್ಷ ಆಯಿತು ಈ ಕೆಲಸದಲ್ಲಿ ಇಲ್ಲ. ನಾನು every day new,
Yeah yes yes yes.
every day learn, ಏನಾದರೂ ಹೊಸತು, ಏನಾದರೂ ಹೊಸತು.
ನೀವು ಹೊಸತನ್ನು ಕಲಿಯುವುದು ಯಾವುದರಲ್ಲಿ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಟೈಪ್ನ ಬೇರೆ ಬೇರೆ ರೀತಿಯ ಡಿಸೈನ್ಗಳೆಲ್ಲ ಬರ್ತವೆ, ಇವುಗಳನ್ನೆಲ್ಲ ನೋಡ್ತೀರಾ?
ಸಮ್ ಅಲ್ಲ, ಅದಲ್ಲ, ಕಸ್ಟಮರ್ ಸಮ್ ಸಜೆಷನ್ ಕೊಡ್ತಾರೆ, ಅದನ್ನು ನನ್ನ ಮೈಂಡಲ್ಲಿ ತಗೊಂಡು ನಾನು ಆ ಡಿಸೈನ್ ಮಾಡಿ ಕೊಡಬೇಕು ಅವರಿಗೆ.
ಹಾ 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 ಹಾ
ಅದು ಪ್ರಾಕ್ಟಿಕಲಿ ನನಗೆ ಎಕ್ಸ್ಪೀರಿಯನ್ಸ್ ಇದೆ, ನನಗೆ ಕಲೀಲಿಕ್ಕೆ ಅಗತ್ಯ ಇಲ್ಲ ಇನ್ನು.
ಓ
ಈ ಎಕ್ಸ್ಪೀರಿಯನ್ಸಲ್ಲಿ ಯೂಸ್ ಮಾಡ್ತಾ ಇದ್ದೇನೆ. ಒಂದು ಫಾರ್ಮಟ್ ಉಂಟು, ಅದನ್ನು ಯೂಸ್ ಮಾಡಿದರೆ ಆಯಿತು ಅಷ್ಟೇ.
ಹಾ ಹಾ. ಈಗ ನೀವು ನೋಡಿ, ನಲವತ್ತು ವರ್ಷಗಳ ಹಿಂದಿನ ಪ್ಯಾಂಟ್ನ ಸ್ಟೈಲು, ಶರ್ಟ್ನ ಸ್ಟೈಲ್ ಎಲ್ಲ ಚೇಂಜ್ ಹೇಗಿದೆಯೋ ಈಗ ಹಾಗಿರೋದು. ಕೆಲವೊಂದು ಬ್ಯಾಗ್ ಇತ್ತು, ಕೆಲವೊಮ್ಮೆ ಮೇಲೆ ಬ್ಯಾಗ್ ಇತ್ತು, ಹೀಗೆಲ್ಲ ಇತ್ತಲ್ಲ.
ಹ್ಞೂ
ಈ ಡಿ ಡಿಸೈನ್ಗಳು ಬದಲಾಗ್ತಾ ಬರುವ ಹಾಗೆ ನಿಮಗೆ ನಾನು ಏನಾದರೂ ಓಲ್ಡ್ ಆದೆ, ನನಗೆ ಇದಕ್ಕೆ ಸೂಟ್ ಆಗ್ಲಿಕ್ಕೆ ಆಗೋದಿಲ್ಲ ಅಂತ ಏನಾದರೂ ಆಯ್ತಾ ಅಂತ?
ಇಲ್ಲ, ನಲ್ವತ್ತು ವರ್ಷ ಮುಂಚಿನ ಡಿಸೈನ್ ಪುನಃ ನಾನು ಅದೇ ಮಾಡ್ತಾ ಇದ್ದೇನೆ ಈಗ, ಸೇಮ್
ಹೌದಾ? ಅಂದ್ರೆ ಅದೇ ಡಿಸೈನ್ ಒಂದು ಚಕ್ರದ ಹಾಗೆ ಅಂತ ತಿರುಗ್ತಾ ಇರುತ್ತೆ.
ಅದೇ ಡಿಸೈನ್. ಹೌದು, ಬಿಫೋರ್, ಹೌದು, ನಲ್ವತ್ತು ವರ್ಷ ಮುಂಚೆ ಮಾಡಿದ ಡಿಸೈನ್ ರೀ ನಾನು ಅದೇ ಮಾಡ್ತಾ ಇದ್ದೇನೆ ಈಗ. ಈಗ ಇವಾಗ ನೋಡಿ, ನಿಮ್ಮ ಫಿಲ್ಮ್ ಸ್ಟಾರ್ ನೋಡಿ, ಸ್ಕಿನ್ ಫಿಟ್, ಸ್ಲಿಮ್ ಫಿಟ್ ಎಲ್ಲ ಹಾಕ್ತಾರೆ ಈಗ.
ಎಸ್
But this is forty years before Dharmendra, Jitendra ಎಲ್ಲ ಆ ಫಿಟ್ಟಿಂಗ್ ಹಾಕಿದ್ದಾರೆ, ಅದೇ ಸ್ಟೈಲ್.
ಅಂದ್ರೆ ಹೊಸ್ತು ಅಂತ ಇಲ್ಲ, ಅದುವೇ ಟರ್ನ್ ಆಗ್ತಾ ಇರೋದು.
ನೋ ನೋ ನೀವು
ನೀವು ಸೆಟ್ ಆಗ್ತಾ ಇರ್ತೀರಿ ಅದಕ್ಕೆ. ಬಂದು ನಿಮ್ಮಲ್ಲಿ ಹೀಗೆ ಅಂತ ಹೇಳಿದ್ರೆ ಹಾಗೆ ಮಾಡ್ತೀರಿ.
ನನಗೆ ನೀವು ಅಂತ ಯಾವುದು ಸಹ ಒಂದು ತೋರಿಸ್ತಿಲ್ಲ. ಈ ಹೊಸ ಟೈಲರಿಗೆ ನೀವು ಇರಬಹುದು.
ನೀವು ಇರ್ಬೋದು, ನಿಮಗೆ ನೀವು ಅಲ್ಲ, ನೀವು ಹಳತ್ತನ್ನೇ ಅವರು.
ಹೌದು, ಅದನ್ನೇ ಪುನಃ ಸಹ ಇದು ಮಾಡಿ.
ಎಸ್ ಎಸ್ ಓಕೆ, ನಿಮ್ಮ ಈ ಸಕ್ಸಸ್ನ ಮೂಲ ಪಾಠ ಏನು ಹೇಳಿ? ನೀವೊಂದು ನಲವತ್ತು ವರ್ಷಗಳಲ್ಲಿ ಈಗಲೂ ಕೂಡ ಸೆಲೆಬ್ರಿಟಿ. ಅಂದ್ರೆ ಸಾಮಾನ್ಯವಾಗಿ ಆ ಒಂದು ಐದು ವರ್ಷ ಆದಾಗ ಕೆಲವೊಮ್ಮೆ ಕೆಲವರು ಅಪ್ಡೇಟ್ ಆಗದೆ ಸೈಡ್ ಲೈನ್ಗೆ ಹೋಗುವುದಿದೆ, ಹೊಸಬರು ಬಂದು ಅವರ ಹೆಸರು ಗಳಿಸುವುದಿದೆ. ಆದರೆ ನಿಮ್ಮ ಇಡೀ ಜರ್ನಿಯಲ್ಲಿ ನೀವು ನಿಂತ ಅಲ್ಲಿಯೇ ಇದ್ದೀರಿ. ನಿಮ್ಮ ಏನು ಇದು ಹೆಸರಾಗಿರಬಹುದು, ನಿಮ್ಮ ಪ್ರಸಿದ್ಧಿ ಆಗಿರ್ಬೋದು ಕಡಿಮೆ ಆಗಿಲ್ಲ, ನಿಮಗೆ ಗ್ರಾಹಕರು ಕಡಿಮೆ ಆಗಿಲ್ಲ. ಸಕ್ಸಸ್ನ ಕೀ ಏನು ಅಂತ, ಒಬ್ಬ ಸಕ್ಸಸ್ ಆಗಬೇಕಾದ್ರೆ ಈ ವೃತ್ತಿಯಲ್ಲಿ ಹೇಗೆ ಇರಬೇಕು, ಆತನ ಮೈಂಡ್ ಸೆಟ್ ಏನಿರಬೇಕು,
ಮೈಂಡ್ ಫ್ರೀ ಆಗಿರಬೇಕು, ಮತ್ತು ಬಿಹೇವಿಯರ್ ಒಳ್ಳೇದಿರಬೇಕು.
ಬಿಹೇವಿಯರ್ ಒಳ್ಳೇದಿರಬೇಕು ಈ ವೃತ್ತಿಯಲ್ಲಿ.
ಎಸ್ ಎಸ್ ಟಾಕಿಂಗ್ ಒಳ್ಳೇದಿರಬೇಕು ಕಸ್ಟಮರ್ ಹತ್ರ.
ಎಸ್ ಎಸ್
ಅದನ್ನು ಅದೇ ಡೈಲಿ ಇರ್ತದೆ ನಮ್ಮದು.
ಅಲ್ಲಿ ನಿಮ್ಮೊಳಗೆ ಒಂದೇ ರೀತಿಯಲ್ಲಿ ಕಸ್ಟಮರ್ಸ್ ಬರಲ್ಲ ಅಲ್ಲ, ಸ್ವಲ್ಪ ಕೆಲವರು ರ್ಯಾಶ್ನ ವ್ಯಕ್ತಿಗಳು ಬರ್ತಾರೆ, ಸಿಟ್ಟು ಸಿಟ್ಟಿರುವವರು ಬರ್ತಾರೆ. ಇವರನ್ನೆಲ್ಲ ಹೇಗೆ ಟ್ಯಾಕಲ್ ಮಾಡ್ತೀರಿ ನೀವು? ನಿಮ್ಮಲ್ಲಿ ಜೋರಾಗಿ ಮಾತಾಡಿದವರು ಯಾರು ಇಲ್ವಾ?
ಇರ್ತಾರೆ, ಅವರಿಗೆ ಅದೇ ಯಾವ ಥರದ್ದು ಬಾಲ್ ಬರ್ತದೆ ಆ ಥರದ್ದು ಸ್ಟ್ರೋಕ್ ಹಾಕಬೇಕು.
ಇರ್ತಾರೆ. <laughs> ಕ್ರಿಕೆಟ್ ಅಲ್ಲ, loose.
Like a like a conductor, ಯಾರು ಟಿಕೆಟ್ ತೆಗೆಯುವುದಿಲ್ಲ ಅವರಿಗೆ ಬೇಗ ಕಂಡಕ್ಟರ್ ಹೋಗಿ ಟಿಕೆಟ್ ಕೊಡ್ತಾರೆ, ಟಿಕೆಟ್ ತಗೋಪ್ಪ.
ಹಾ,
ಟಿಕೆಟ್ ತೆಗೆಯುವವರು ತೆಗಿತಾರೆ, ಅವರು ಟಿಕೆಟ್ ತೆಗೆಯದೆ ಇಳಿಯುವುದಿಲ್ಲ.
ನಿಮಗೆ ಅಂದ್ರೆ ಎರಡೂ ರೀತಿಯ ಜನರೆಲ್ಲ ಪರಿಚಯ ಆಗಿದೆ ಲೈಫಲ್ಲಿ, ಎಲ್ಲರನ್ನೂ ಹ್ಯಾಂಡಲ್ ಮಾಡಿದೆ.
ಕಸ್ಟಮರ್ ಬರುವ ರೀತಿಯಲ್ಲಿ ಗೊತ್ತಾಗ್ತದೆ ಯಾವ ರೀತಿಯ ಈ ಕಸ್ಟಮರ್ ಬರ್ತಾರೆ.
ಓಹ್ ಓಹ್ ಓಹೋ,
ಕಸ್ಟಮರಿಗೆ ನೋಡಿ ನೋಡಿ ಅದು ಎಕ್ಸ್ಪೀರಿಯನ್ಸ್ ಆಗಿದೆ.
ಅವರ ದೇಹ ಭಾಷೆಯನ್ನು ನೋಡಿ ನೀವು ಅಂದಾಜು ಮಾಡ್ತೀರಿ
ಪರ್ಸನಾಲಿಟಿ ಬಾಡಿ ಲ್ಯಾಂಗ್ವೇಜಲ್ಲಿ ಗೊತ್ತಾಗ್ತದೆ ಯಾವ ಟೈಪ್ ಇದು ಕಸ್ಟಮರ್.
ಇದು ಎಂಥ ಟೈಪಿನ ಗ್ರಾಹಕ ಅಂತ, ಕಸ್ಟಮರ್ ಅಂತ. ಓಕೆ, ಅಂದ್ರೆ ನೀವು ಈ ವೃತ್ತಿಯಲ್ಲಿ ಏನಿರ್ಬೇಕು? ಪೇಷನ್ಸ್ ಬೇಕು,
ಹೌದು, ಪೇಷಂಟ್ ತುಂಬ ಬೇಕು,
ತುಂಬ ಪೇಷನ್ಸ್ ಬೇಕು. ಎಸ್ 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 ಓಕೆ, ಸಾಕಷ್ಟು ಮಾತುಗಳನ್ನು ನೀವು ನಮ್ಮ ಜೊತೆ ಹಂಚಿಕೊಂಡ್ರಿ.
ತುಂಬ ಪೇಷಂಟ್ ಬೇಕು. Thank you sir,
ವಿಶೇಷವಾಗಿ
thank you sir.
ಮಂಗಳೂರಿನಿಂದ, ಮಂಗಳೂರಿನ ಒಂದು ಸಣ್ಣ ಗ್ರಾಮ ಅಂತ ಹೇಳ್ಬೋದು ಕಾರ್ಕಳ, ಅಲ್ಲಿಂದ ಬಾಂಬೆಗೆ ಹೋಗಿ ಬಾಂಬೆಯಿಂದ ಸೌದಿ ಅರೇಬಿಯಾಕ್ಕೆ ಬಂದು ಇಲ್ಲಿ ಒಂದು ನಲವತ್ತು ವರ್ಷಗಳ ಕಾಲ ಆ ಗ್ರಾಹಕರೊಂದಿಗೆ ಒಡನಾಟವನ್ನು ಇಟ್ಕೊಂಡು ಸೆಲೆಬ್ರಿಟಿಯಾಗಿ ಬದಲಾಗಿದ್ದೀರಿ.
ಹೌದು, ಸಣ್ಣ ಗ್ರಾಮ. Yes,
ಆ ಜಗತ್ತಿನ ಬಹುತೇಕ ಎಲ್ಲ ರಾಯಭಾರಿಗಳು ಅಥವಾ ಸೆಲೆಬ್ರಿಟಿಗಳಿಗೆ ನೀವು ಬೇಕು, ಅವರಿಗೆ ಅವರಿಗೆ ನೀವು ಬೇಕು, ನಿಮಗೆ ಅವರು ಬೇಕು ಬೇಕು ಅನ್ನೋದು ಎರಡನೆಯದು, ಆದರೆ ಅವರಿಗೆಲ್ಲ ನೀವು ಬೇಕು. ಆ ಮಟ್ಟಕ್ಕೆ ನಿಮ್ಮ ಇಮೇಜನ್ನು ನೀವು ಬೆಳೆಸ್ಕೊಂಡಿದ್ದೀರಿ. Thank you sir.
thank you very much, thank you.
ವೀಕ್ಷಕರೇ, ಇದು ಜೀನಿಯಸ್ ಅಬ್ದುಲ್ಲಾ. ನೀವು ಮಂಗಳೂರಿಗೆ ಬಂದರೆ ಅಲ್ಲಿಯೂ ಕೂಡ ಜೀನಿಯಸ್ ಶಾಪ್ ಇದೆ. ಒಂದು ವೇಳೆ ಸೌದಿ ಅರೇಬಿಯಾದ ರಿಯಾದ್ಗೆ ಬಂದರೆ, ಆ ಲುಲು ಮಾಲ್ಗೆ ಬಂದರೆ ಅಲ್ಲಿಯೂ ಕೂಡ ಅವರಿದ್ದಾರೆ. ಮಾತ್ರ ಅಲ್ಲ, ಅವರು ಕೇವಲ ಸೂಟ್ ಹೊಲಿಯುವುದಕ್ಕಾಗಿ ಅಥವಾ ಸೂಟ್ ಮೇಕರ್ಸ್ ಆಗಿ ಮಾತ್ರ ಪರಿಚಿತರಲ್ಲ, ಅದರ ಆಚೆಗೆ ಒಳ್ಳೆಯ ಬಿಹೇವಿಯರ್ ಆಗಿ ನಿಮ್ಮನ್ನು ಹೇಗೆ ನಿಮ್ಮ ಜೊತೆ ಹೇಗೆ ಒಡನಾಡಬೇಕು, ಇತರರು ಹೇಗೆ ಇತರರ ಜೊತೆ ಒಡನಾಡಬೇಕು ಅನ್ನುವುದಕ್ಕೆ ಒಂದು ಮಾದರಿ ಅಂತ ಹೇಳ್ಬೋದು. ಅವರ ಜೊತೆಗಿನ ಅನುಭವಗಳನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೇವೆ. ಇದು ಈ ಹೊತ್ತಿನ ವಿಶೇಷ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಬಳಿಗೆ ಬರ್ತೇವೆ. ಅಲ್ಲಿಯವರೆಗೆ ವೀಕ್ಷಿಸ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.